ಎಲ್ಲಿದ್ಯಾ ಎಲ್ಲ ಸ್ಟೇಷನ್ ಅಂತಾನೆ ತಾನೇ ಇದ್ದೀರಾ ಏನ್ ಮಾತಾಡ್ಕೊಳ್ಳಿ ಮಾತಾಡಿ ಮಾತಾಡಿರಲ್ಲ ನಾವ್ ಅಮ್ಮನ್ನು ಸಹಿಸ್ ನಾನು ಸತ್ತೋಗ್ತೀನಿ ನಿಮಿಷ ಒಂದ್ ನಿಮಿಷ ಇವಾಗ ನೀನ್ ಸ್ಟೇಷನ್ ಹತ್ರ ಬರ್ತೀನಿ ನಿಮ್ಮ ಅಮ್ಮ ಕರ್ಕೊಂಡು ಅಂತ ಹೇಳಿದ್ರೆ ಮನೆಗೆ ಬಂದ್ ನನ್ ಜೊತೆ ಮಲ್ಕೊಂಡಿದ್ದೋಗ್ ಚೆನ್ನಾಗಿತ್ತೇಳ್ಕೊಳ್ಕೊ ಎಷ್ಟು ಮೋಸ ಮಾಡಿದ್ದು ಜೊತೆ ಮೂರ್ ಗಂಟೆ ನಾಲ್ಕು ಗಂಟೆ ರಾತ್ರಿ ಗಂಟೆ ಎಷ್ಟರ ಹತ್ರ ಮಾತಾಡ್ತಾರ ಫ್ರೆಂಡು ಅನ್ಕೊಂಡು ಮಾತಾಡಿರೋದು ನಾಲ್ಕು ಗಂಟೆ ರಾತ್ರಿ ಗಂಟಾ ಅಯ್ಯೋ ಸರಿ ಸರಿನಲ್ಲ ತಾನೆ ತಪ್ ಮಾಡಿಲ್ಲ ತಾನೆ ಸ್ಟೇಷನ್ ಮಾಡಿಲ್ಲ ಸ್ಟೇಷನ್ ಬರಕ್ ಹೇಳು ಆಯ್ತು ಇವಾಗ ಬರಕ್ ಆಗಲ್ವಾ ಯಾವಾಗ ಬರ್ತೇ ಹೇಳು ನಮ್ ಬರಲ್ಲ ನಮ್ ಜೀವ ತಗೊಂಡ್ಮೇಲೆ ನಿಮ್ದೆ ಆಗಿರಿ ಆಯ್ತು ನನ್ ಸಾವು ನೀವು ನೀವೇ ಹೌದಾ ಬೇಡ ಬೇಡ ಅಂತಾನೆ ಅವತ್ತೈತಾನೆ ಹತ್ರನೂ ಪ್ರತಿಯೊಂದು ರೆಕಾರ್ಡ್ ಇಟ್ಕೊಂಡಿದೀನಿ ನಿಮ್ಮೇ ನ್ಯಾಯ ಮಾಡ್ದಾಗ ಏನ್ ಮಾತಾಡಿದ್ರೆ ನನ್ ಬೇಡ ಅಂತ ನನ್ಗೆ ಇಷ್ಟ ಇಲ್ಲ ನನ್ಗೆ ಇಷ್ಟ ಪಡ್ತಾ ಇದೀನಿ ಹೇಳ್ಬೇಕಿತ್ತು ನಾನು ಜೊತೆಲಿ ಇಟ್ಕೊಂಡು ಮೋಸ ಮಾಡಿಲ್ಲ ಫ್ರೆಂಡ್ ಅಂತ ಮಾತಾಡಿದ್ದೀನಿ ಅನ್ಬಿಟ್ಟು ಯಾರಾದ್ರೂ ಕಂಟಿನ್ಯೂಸ್ ಆಗಿ ಡೈಲಿ ಆಯ್ತು ನಾನು ಮಲ್ಕೊಂಡ್ ಮೇಲೆ ಮಾತಾಡೋ ಅವಶ್ಯಕತೆ ಏನು ಸುಳ್ಳೇಳ್ಬಿಟ್ಟು ನಮ್ಮ ಫಾದರ್ ಮಾತಾಡ್ತಾ ಇದ್ದೆ ನಾನು ಸುಳ್ಳು ಹೇಳ್ಬಿಟ್ಟು ಮಾತಾಡ್ತಾ ಇರ್ಲ್ವ ನಿದ್ದೆ ಬರ್ತಾ ಇದ್ದ ಮಲ್ಕೊಂತೀನಿ ಫೋನ್ ಕಟ್ ಆಯ್ತು ಏನ್ ಮಾಡ್ತೀರಾ ಮಾಡಿ ನಾನ್ ನನ್ ಜೀವ ತೆಗಿಬೇಕಂತ ಫಿಕ್ಸ್ ಆಗಿದ್ದೀರಾ ಜೀವ